ಸ್ನೇಹಿತರೆ, welcome to Yatri Episode. ಕಳೆದ ವಿಡಿಯೋದಲ್ಲಿ ಆರ್ಯನ್ ಕೇರಳವರ್ಮನ್ ಅರ್ಥಾತ್ ಅಯ್ಯಪ್ಪನ ಜನನ ಹೇಗಾಯಿತು ಅಂತ ಹೇಳಿದ್ದೀನಿ. ಅಯ್ಯಪ್ಪನ ತಂದೆ ಜಯಂತನ್ ತನ್ನ ತಂದೆಯ ಸಾವಿಗೆ ಪ್ರತೀಕಾರ ತೆಗೆದುಕೊಳ್ಳಲು ಮುಂದಾದ ಕಥೆಯ ಬಗ್ಗೆ ತಿಳಿಸಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಅಯ್ಯಪ್ಪ ದರೋಡೆಕೋರ ಉದಯನ ಹತ್ಯೆಯನ್ನ ಯಾವ ರೀತಿ ಮಾಡಿದ ಅನ್ನೋದನ್ನ ನೋಡೋಣ. ಅದಕ್ಕೂ ಮುಂಚಿತವಾಗಿ ಈ ಹಿಂದಿನ ವಿಡಿಯೋವನ್ನ ನೋಡಿಲ್ಲ ಅಂದ್ರೆ ಆ ವಿಡಿಯೋವನ್ನ ನೋಡ್ಕೊಂಡು ಬನ್ನಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದು 14-1-1095ರ ಇಸವಿ. ಆರ್ಯನ್ ಕೇರಳವರ್ಮನ್, ನಾವಿವತ್ತು ಅಯ್ಯಪ್ಪ ಅಂತ ಕರೆಯೋ ಶೂರಾಧಿಶೂರ ಹುಟ್ಟಿದ ದಿನ. ಜಯಂತನ್ ಧರ್ಮಶಾಸ್ತನ ಪರಮಭಕ್ತನಾಗಿದ್ದ ಕಾರಣ ತನ್ನ ಮಗನಿಗೆ ಧರ್ಮಶಾಸ್ತನ ಮತ್ತೊಂದು ಹೆಸರು ಆರ್ಯನ್ ಅನ್ನುವ ಹೆಸರನ್ನೇ ನಾಮಕರಣ ಮಾಡ್ತಾನೆ. ಜಯಂತನ್ ತನ್ನ ಮಗನನ್ನ ಎಲ್ಲದರಲ್ಲೂ ನಿಸ್ಸೀಮನನ್ನಾಗಿ ಮಾಡಬೇಕು ಅನ್ನುವ ಉದ್ದೇಶದಿಂದ ಬಾಲಕ ಆರ್ಯನ್ ಕೇರಳವರ್ಮನ್ಗೆ ಸಕಲ ವಿದ್ಯೆಯನ್ನು ಹೇಳಿಕೊಡ್ತಾನೆ. ಯುದ್ಧ ರಂಗದಲ್ಲಿ ಎದುರಾಳಿಯನ್ನ ಸದೆಬಡಿಯುವ ಯುದ್ಧದ ಕಲೆಯನ್ನ ತಿಳಿಸಿಕೊಡ್ತಾನೆ. ವಿವಿಧ ಗುರುಗಳ ಬಳಿಗೆ ಕಳುಹಿಸಿ ಆರ್ಯನ್ನನ್ನ ಬಲಶಾಲಿಯನ್ನಾಗಿ ಮಾಡ್ತಾನೆ. ಎಲ್ಲವನ್ನ ಕಲಿತು ಬಲಶಾಲಿಯಾದ ಆರ್ಯನ್ಗೆ ತನ್ನ ಹುಟ್ಟಿನ ಕಾರಣವನ್ನ ತಿಳಿಸಿದ ಜಯಂತನ್ ತನ್ನ ಮಗನನ್ನ ಪಂದಳದ ಅರಮನೆಗೆ ಹೋಗಲು ಆದೇಶಿಸ್ತಾನೆ. ಅದರಂತೆ ಪಂದಳಕ್ಕೆ ಬಂದ ಆರ್ಯನ್ ಉದಯನ್ನನ್ನ ಕೊಲ್ಲಲು ಸೂಕ್ತ ಸಮಯಕ್ಕಾಗಿ ಕಾಯ್ತಾನೆ. ಪೂಂಜಾರದ ಮನವಿಕ್ರಮನನ್ನ ರಕ್ಷಿಸಿದ ಅಯ್ಯಪ್ಪ. ಒಮ್ಮೆ ಪೂಂಜಾರದ ಮನವಿಕ್ರಮ ಅನ್ನೋ ಪಾಳೆಗಾರ ಪಂದಳದ ಸಮೀಪದ ಪುಲಿಮೇಡು ಅನ್ನುವಲ್ಲಿ ಹೋಗುವಾಗ ದರೋಡೆಕೋರ ಉದಯನ್ ಮತ್ತು ಆತನ ಸಹಚರರು ಆತನ ಮೇಲೆಗೆ ಆಕ್ರಮಣ ಮಾಡ್ತಾರೆ. ಈ ವೇಳೆ ಮನವಿಕ್ರಮ ಮತ್ತು ಆತನ ಸೈನಿಕರು ಉದಯನ್ ಜೊತೆಗೆ ಕಾದಾಡ್ತಾರೆ. ಆದರೂ ಬಲ ಸಾಕಾಗದೆ ಸೋಲುವ ಭೀತಿಯಲ್ಲಿರ್ತಾರೆ. ಈ ವೇಳೆ ಅಲ್ಲಿಗೆ ಬಂದ ಅಯ್ಯಪ್ಪ ಉದಯನ್ ಜೊತೆಗೆ ಕಾದಾಡಿ ಮನವಿಕ್ರಮನನ್ನ ರಕ್ಷಿಸ್ತಾನೆ. ಇದರಿಂದ ಸಂತೃಪ್ತಿಯಾದ ಮನವಿಕ್ರಮ ತನ್ನ ಸೇನಾ ಬೆಂಬಲವನ್ನ ಅಯ್ಯಪ್ಪನಿಗೆ ಘೋಷಿಸ್ತಾನೆ. ಇದರಿಂದ ಮತ್ತಷ್ಟು ಬಲ ಹೊಂದಿದ ಅಯ್ಯಪ್ಪ ಉದಯನ್ನನ್ನ ಕೊಲ್ಲಲೇಬೇಕೆಂದು ನಿರ್ಧರಿಸ್ತಾನೆ ಮತ್ತು ಯುದ್ಧಕ್ಕೆ ಶಂಖನಾದ ಮೊಳಗಿಸ್ತಾನೆ. ವಾವರನ ಜೊತೆಗೆ ಅಯ್ಯಪ್ಪನ ಘೋರ ಯುದ್ಧ. ಸ್ನೇಹಿತರೆ, ಶಬರಿಮಲೆ ಯಾತ್ರೆಗೆ ತೆರಳುವ ಪ್ರತಿ ಅಯ್ಯಪ್ಪ ಮಾಲಾಧಾರಿಗಳು ವಾವರ್ ಸ್ವಾಮಿಯ ಮಸೀದಿಗೆ ಭೇಟಿ ಕೊಡ್ತಾರೆ. ಅಷ್ಟಕ್ಕೂ ಯಾರಿವರು ವಾವರ್ ಸ್ವಾಮಿ, ಅವರಿಗೂ ಅಯ್ಯಪ್ಪನಿಗೂ ಏನ್ ಸಂಬಂಧ ಅನ್ನೋ ನಿಮ್ಮ ಪ್ರಶ್ನೆಗೆ ಉತ್ತರ ಅಯ್ಯಪ್ಪ ಮತ್ತು ವಾವರ್ ಸ್ವಾಮಿ ನಡುವಿನ ಯುದ್ಧ.
ಹೌದು ಸ್ನೇಹಿತರೆ, ಮನವಿಕ್ರಮನನ್ನ ರಕ್ಷಿಸಿದ ಅಯ್ಯಪ್ಪ ಅಲ್ಲಿಂದ ತೆರಳಿ ಕಯ್ಯನ್ಕುಳಂ ಅನ್ನುವ ಪ್ರದೇಶಕ್ಕೆ ಬರುವಾಗ ವಾವರ್ ಅನ್ನುವ ಕಡಲ್ಗಳ್ಳ ಕರಾವಳಿ ಭಾಗದಲ್ಲಿ ದಾಳಿ ಮಾಡಲು ಮುಂದಾದ ಅನ್ನುವ ಸುದ್ದಿ ಬರುತ್ತೆ. ಇದೇ ಸರಿಯಾದ ಸಮಯ. ವಾವರ್ನನ್ನ ಸೋಲಿಸಿ ತನ್ನ ಬೆಂಬಲಿಗನಾಗಿಸಿಕೊಳ್ಳುವ ಲೆಕ್ಕಾಚಾರದಿಂದ ಅಯ್ಯಪ್ಪ ತನ್ನ ಸೇನೆಯೊಂದಿಗೆ ಯುದ್ಧ ಸಾರ್ತಾನೆ. ಕಲರಿ ಪಯ್ಯಟ್ಟು ಯುದ್ಧದ ವಿದ್ಯೆಯಲ್ಲಿ ನಿಪುಣನಾಗಿದ್ದ ಅಯ್ಯಪ್ಪ ಪುಳ್ಳು ಕುಳುಂಗರ ಅನ್ನುವ ಪ್ರದೇಶದಲ್ಲಿ ವಾವರ್ನ ಜೊತೆಗೆ ಕಾದಾಡಿ ಅಯ್ಯಪ್ಪ ವಾವರ್ನನ್ನ ಸೋಲಿಸ್ತಾನೆ. ಅಯ್ಯಪ್ಪನ ಪರಾಕ್ರಮ ಕಂಡ ವಾವರ್ ಅಯ್ಯಪ್ಪನ ಬೆಂಬಲಿಗನಾಗ್ತಾನೆ. ಅಯ್ಯಪ್ಪನ ಮುಂದಿನ ಯುದ್ಧಗಳಲ್ಲಿ ವಾವರ್ ತನ್ನ ಬೆಂಬಲವನ್ನ ಘೋಷಿಸ್ತಾನೆ. ಉದಯನ್ ಜೊತೆಗೆ ಯುದ್ಧಕ್ಕೆ ತಯಾರಿ, ಶಬರಿಮಲೆ ಧರ್ಮಶಾಸ್ತನ ದೇಗುಲ ಪುನರ್ನಿರ್ಮಾಣ. ಸ್ನೇಹಿತರೆ, ಆರ್ಯನ್ ಕೇರಳವರ್ಮನನ್ನ ಸ್ಥಳೀಯರು ಅಯ್ಯಪ್ಪ ಅಂತಲೇ ಕರೆಯಲು ಶುರು ಮಾಡ್ತಾರೆ. ಅಯ್ಯಪ್ಪ ಅಂದ್ರೆ ರಕ್ಷಕ ಅಂತ. ಅಯ್ಯಪ್ಪನ ನಿಜವಾದ ಗುರಿ ಉದಯನ್ ನಿರ್ನಾಮ, ಶಬರಿಮಲೆಯಲ್ಲಿ ಧರ್ಮಶಾಸ್ತನ ದೇಗುಲ ಪುನರ್ನಿರ್ಮಾಣ, ತನ್ನ ತಾತನ ಹತ್ಯೆಗೆ ಪ್ರತೀಕಾರ ಮತ್ತು ಸ್ಥಳೀಯ ರಾಜರು ಮತ್ತು ಬುಡಕಟ್ಟು ಜನರನ್ನ ರಕ್ಷಿಸೋದಾಗಿತ್ತು. ಹೀಗಾಗಿಯೇ ತನ್ನ ಬಲದಿಂದ ಮತ್ತು ಬುದ್ಧಿ ಚಾತುರ್ಯದಿಂದ ಎಲ್ಲ ಸ್ಥಳೀಯ ರಾಜರ ಬೆಂಬಲ ಪಡೆದುಕೊಂಡ ಅಯ್ಯಪ್ಪ ಉದಯನ್ ಜೊತೆಗೆ ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಅಂಬಳಪುಳ ಮತ್ತು ಚರತಾಳ ಅನ್ನುವಲ್ಲಿ ಸೈನ್ಯವನ್ನ ಕಟ್ಟಿಕೊಂಡು ಯುದ್ಧಕ್ಕೆ ಬೇಕಾಗಿರೋ ಎಲ್ಲ ತಯಾರಿ ಮಾಡ್ಕೊಳ್ತಾನೆ. ಇದೇ ವೇಳೆ ಕಲರಿಯ ಚಿರಂ ಚಿರಪ್ಪನ್ ಅನ್ನುವ ನಾಯಕನ ಮಗಳು ಅಯ್ಯಪ್ಪನ ಬಲವನ್ನ ಕಂಡು ಮತ್ತು ಆತನಿಗೆ ಮನಸೋತು ಪ್ರೇಮ ನಿವೇದನೆಯನ್ನ ವ್ಯಕ್ತಪಡಿಸ್ತಾಳೆ. ಸ್ನೇಹಿತರೆ, ಆ ಪ್ರೇಮ ನಿವೇದನೆಯನ್ನ ಅಯ್ಯಪ್ಪ ಒಪ್ಪಿದ್ನ? ಅವರಿಬ್ಬರಿಗೂ ವಿವಾಹವಾಯ್ತಾ? ಉದಯನ್ ಜೊತೆಗೆ ಅಯ್ಯಪ್ಪನ ಕಾದಾಟ ಯಾವ ರೀತಿ ಇತ್ತು? ಅಷ್ಟಕ್ಕೂ ಇವರಿಬ್ಬರ ನಡುವೆ ಯುದ್ಧ ನಡೆದಿದ್ದಾದ್ರೂ ಎಲ್ಲಿ? ಯುದ್ಧದಲ್ಲಿ ಯಾರು ಗೆದ್ರು? ಅಯ್ಯಪ್ಪ ಧರ್ಮಶಾಸ್ತ್ರ ದೇವಾಲಯವನ್ನ ಪುನರ್ನಿರ್ಮಾಣ ಮಾಡಿದ್ನ? ಯುದ್ಧವೆಲ್ಲ ಆದ ಮೇಲೆ ಅಯ್ಯಪ್ಪ ಏನಾದ ಅನ್ನೋ ರೋಚಕ ಪ್ರಶ್ನೆಗಳಿಗೆ ಉತ್ತರ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಹೋಗ್ಬರ್ತೀನಿ. Take care.